Hi friends, good morning. Welcome back to Vinutha Sahana YouTube channel. Time 5:30, 5:15ಗೆ ಎದ್ದಿದ್ದೀನಿ. Exercise ಮಾಡಬೇಕು, ಮತ್ತು ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಬಂದೆ. ಫ್ರೆಶ್ ಹಾಕ್ಕೊಂಡಿದ್ದೀನಿ, ಕುಡಿಬೇಕು. ಕುಡಿತಾ ಕುಡಿತಾ ಎಕ್ಸಸೈಸ್ ಮಾಡಬೇಕು. ಅವಳು ಎಲ್ಲ ಇಲ್ಲೇ ಎಲ್ಲ ಬುಕ್ಸ್ ಎಲ್ಲ ಇಟ್ಕೊಂಡಿದ್ಲು, ಅದಕ್ಕೆ ಇಲ್ಲಿ ಸೌಂಡ್ ಆಗುತ್ತೆ, ರೂಮ್ಗೆ ಹೋಗು ಅಂತ ಕಳಿಸ್ತಾ ಇದ್ದೀನಿ. ಮತ್ತು ಎಕ್ಸಸೈಸ್ ಆದಮೇಲೆ ನಿಮಗೆ ಸಿಗ್ತೀನಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ಮತ್ತು ಎಕ್ಸಸೈಸ್ ಆದಮೇಲೆ ಸಿಗ್ತೀನಿ. ಎಕ್ಸಸೈಸ್ ಮುಗೀತು. ಈಗ ಕರೆಕ್ಟಾಗಿ ಇನ್ನೂ 10 ಮಿನಿಟ್ಸ್ ಬಾಕಿ ಇದೆ. ನಿನ್ನೆದು ವೀಡಿಯೋನ ಎಡಿಟ್ ಮಾಡಿದ್ದೀನಿ, ಅಪ್ಲೋಡ್ ಮಾಡಬೇಕು, ಅದಕ್ಕೆ ಕುತ್ಕೊಂಡಿದ್ದೀನಿ. ಫ್ರೆಶ್ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಇಷ್ಟಿದೆ. ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವನು ಹೆಂಗೆ ಮಲಗಿದ್ದಾನೆ, ದಿವಾನಿಂದ ಆಚೆನೇ ಬಂದ್ಬಿಟ್ಟವನೆ. ಎಷ್ಟು ಒದ್ದಾಡ್ತಾನೆ ಅಂದರೆ ಯಪ್ಪ. ನೀವು ಅಂತೀರ ಈ ಟೀಪಾಯ್ನ ಇಲ್ಲಿ ಇಟ್ಟಿರ್ತೀವಿ, ಅಕಸ್ಮಾತ್ ಟೀಪಾಯ್ ಮೇಲೆ ಏನಾದರೂ ಐಟಮ್ಸ್ ಇಟ್ಟಿದ್ದು, ಅದೇ ಮಲ್ಗೋಕ್ಕೂ ಮುಂಚೆ ಟೀಪಾಯ್ ಮೇಲಿರೋ ವಸ್ತುಗಳೆಲ್ಲ ಬೆಳಗ್ಗೆ ಎದ್ದಿದ ತಕ್ಷಣ ನೋಡಿದ್ರೆ ಎಲ್ಲ ಚೆಲ್ಲಾಪಿಲ್ಲಿ. ಅಂದರೆ ಇವ್ನು ಚೆನ್ನಾಗಿ ಎಲ್ಲನೂ ತೆಗೆದು ತೆಗೆದು ಒದ್ದಿರ್ತಾನೆ. ನೋಡಿ ಹೆಂಗೆ ಮಲ್ಗೋನೆ, ದಿವಾನಿಂದ ಆಚೆನೇ ಬಂದು. ಒಟ್ಟಿನಲ್ಲಿ ಒಂದಿನನೂ ಬಿದ್ದಿಲ್ಲ ಅವನು. ಲೋ ಸ್ಕಂದ, ಆ ಕಡೆ ಮಲ್ಕೋ. ಹೇಳು.
Video.
ಹೇಳು.
The total work done by the force acting on the total work done by the force is equal to change in its kinetic energy. Consider the constant force is acting on the mass of the acting on the mass, the velocity of the body change initial to final, then initial kinetic energy is equal to kinetic initial is equal to half by mv square. Final kinetic energy is equal to half kinetic final is equal to half mv square.
ಬೆಳಕಾಗಿದೆ friends ನೋಡಿ. ಮತ್ತು ನಮ್ಮದು ರೋಸ್ ಇನ್ನೊಂದು ಬಿಟ್ಟಿದೆ. ಆ್ಯಕ್ಚುಲಿ ಆ ರೋಸ್ನ ನಿನ್ನೆ ಕಳ್ಸಕ್ಕೆ ಮುಡಿಸ್ದೆ ನಾನು. ಆ್ಯಕ್ಚುಲಿ 1-2-3 ಡೇಸ್ ತೆಗಿಯಲ್ಲ ಹೂವನ್ನ, ಹಿಂಗೆ ಬಿಟ್ಟರೆ ನನಗಂತೂ ಫುಲ್ ಖುಷಿಯಾಗುತ್ತೆ. ಆ್ಯಕ್ಚುಲಿ ಇದು ಚಿಗುರುತ್ತಾ ಇದೆ, ಇಲ್ಲೂ ಬರುತ್ತೆ ರೋಸು.
ಎಡಿಟ್ ಮಾಡ್ತಾ ಮಾಡ್ತಾ, ಅಪ್ಲೋಡ್ ಮಾಡ್ತಾ ಮಾಡ್ತಾ ಟೈಮು 6:15 ಆಗ್ಬಿಟ್ಟಿದೆ. ಇವತ್ತು ಟಿಫನ್ ಬಂದು ರಾಗಿ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಹಾಕಿ ರಾಗಿ ರೊಟ್ಟಿಗೆ ಸಿಂಪಲ್ ಕಾಯಿ ಚಟ್ನಿ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲಿ ಕಾಯಿ ಚಟ್ನಿ ಹೆಂಗಿರಬೇಕು ಅಂದರೆ ಅದಕ್ಕೆ ಏನೂ ಹಾಕಬಾರ್ದು. ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಏನೂ ಹಾಕಲಿಲ್ಲ ಅಂದರೆ ಚಟ್ನಿ ಖಾಲಿ ಆಗುತ್ತೆ. ಅವೆಲ್ಲ ಹಾಕಿದ್ರೆ, ನಾನು ಅವೆಲ್ಲ ಹಾಕಿ ಟೇಸ್ಟ್ ಕೊಡೋಕೆ ಹೋಗ್ತೀನಿ, ಬಟ್ ಖಾಲಿ ಆಗಲ್ಲ, ತಿನ್ನಲ್ಲ. ನಮ್ಮ ಮನೇಲಿ ಚಟ್ನಿ ಕಡಿಮೆ, ಕಾಯಿ ಯೂಸ್ ಮಾಡೋದು ಕಡಿಮೆ, ಸಾಂಬಾರಿಗೂ ಜಾಸ್ತಿ ಕಾಯಿ ಹಾಕಲ್ಲ. ಹಾಗಾಗಿ ಆದರೆ ಕಾಯಿ, ಹುರ್ಗಡ್ಲೆ, ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕಿದ್ರೆ ಸಖತ್ತಾಗಿರುತ್ತೆ, ಅದು ಖಾಲಿ ಆಗುತ್ತೆ. ಅದಕ್ಕೆ ಇವತ್ತು ಅದೇ ರಾಗಿ ರೊಟ್ಟಿ ಮತ್ತು ಕಾಯಿ ಚಟ್ನಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹೋಗಿ ಮಾಡಬೇಕು, 6:15 ಆಗೋಯ್ತು. ಮತ್ತು ಟಿಫನ್ ಮಾಡಿದ್ಮೇಲೆ ಆಫೀಸ್ಗೆ ಹೊರಟ ಮೇಲೆ ನಿಮಗೆ ಸಿಗ್ತೀನಿ. ನೀವು ಹೇಗೆ ರಾಗಿ ರೊಟ್ಟಿ ಮಾಡ್ತೀರಾ ಕಮೆಂಟ್ ಮಾಡಿ. ನಾನು ಮಾಡ್ತಿರೋದು ಹೀಗೆ. ಕೆಲಸ ಮುಗಿಸೋ ಅಷ್ಟರಲ್ಲಿ 8:15 ಆಗಿದೆ. ಈಗ ದೀಪ ಹಚ್ಚಬೇಕು. ಅವಿ ಮನೆ ಒರೆಸ್ಕೊಡ್ತಾ ಇದ್ದಾರೆ. ದೀಪ ಹಚ್ಚಿ ಇನ್ನೂ ರೊಟ್ಟಿ ಹಾಕೋಬೇಕು, ಶೇಕ್ ಕುಡಿಬೇಕು, ಎಷ್ಟೊಂದು ಕೆಲಸ ಇದೆ. ಈಗ ಸ್ಕಂದ ಬಾಯ್ಲಿ ಹಿಂಗಿಟ್ಕೋ. ಕಾಣಿಸ್ತಿದೀನಾ? ಹೆಂಚನ್ನ ಬಿಸಿಗೆ ಇಟ್ಬಿಟ್ಟು ನೋಡು ನೋಡು, ಇದೇ ನನಗೆ ಬೇಡ ಅನ್ನೋದು. ಹೇಳಿದ ಕೆಲಸ ಮಾಡೋ ಅಂದರೆ ಹೇಳ್ದೇ ಇರೋ ಕೆಲಸ ಬೇಡ ಬೇಡ. ಎಷ್ಟು ಕೋಪ ಬರಿಸ್ತಾನೆ ಅಂದರೆ. ಎಲ್ಲ ಮಾಡು. ಏನೋ ಒಟ್ನಲ್ಲಿ ಆಫ್ ಮಾಡ್ಬಿಡ್ಬೇಕಲ್ವಾ? ಅಲ್ಲಿ ನೋಡು, ಬೆಳಕೆ ಇಲ್ಲ, ಏನೋ ಆಗಿದೆ ಕ್ಯಾಮ್ರಾಗೆ.
ನಾವು ರೊಟ್ಟಿ ಹಾಕೋತೀರಾ ಬ್ಯಾಕಲ್ಲಿ?
ಹಾ, ಸ್ನಾನ ಮಾಡ್ಕೊಂಬ ಹೋಗು, ಸ್ನಾನ ಮಾಡ್ಕೊಂಡ್ ಕೊಡ್ತೀನಿ. ರಜಾ ಕೊಟ್ರೆ ಸಾಕು, ಸ್ನಾನ ಇಲ್ಲ ಏನಿಲ್ಲ. ಇಲ್ಲ ಆದ್ಮೇಲೆ ಸ್ನಾನ. ಹಾ, ಹೋಗು ಹೋಗು. ಹಾ, ನಿಮ್ಮ ಅಪ್ಪ ಇಟ್ಕೊ, ನಾನು ಸ್ನಾನ ಆದ್ಮೇಲೆ ಕೊಡೋದು.
ಸ್ನಾನ ಮಾಡಲ್ಲ.
ಜುಮ್ಮ ಕೇಳಿಸ್ತಾನೆ ಇಲ್ಲ, ತಲೆ ತಿಂತವ್ ನಂಗೆ.
ಫ್ರೆಶ್ ಫ್ರೆಂಡ್ಸ್, ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ರೊಟ್ಟಿ ಆಗ್ತಾ ಇದೆ, ಬಾಕ್ಸ್ಗೆ ಹಾಕೋಬೇಕು. ಫ್ರೆಶ್ ರೆಡಿ ಇದೆ, ಶೇಕು ರೆಡಿ ಇದೆ, ಶೇಕ್ ಕುಡಿಬೇಕು. ಫ್ರೆಶ್ನ ಆಫೀಸ್ಗೆ ಎತ್ಕೊಂಡು ಹೋಗ್ತೀನಿ. ಇಲ್ಲೂ ಕುಡ್ದಿದ್ದೀನಿ ಆ್ಯಕ್ಚುಲಿ. ಇವಾಗ ಒಂದು 2 ಟೈಮ್ಸ್ ಆಗಿದೆ. ಬೆಳಗ್ಗೆ ಎದ್ದ ತಕ್ಷಣ ಎಕ್ಸಸೈಸ್ಗೆ ಕುಡಿದೆ, ಮತ್ತು ಆಫೀಸಲ್ಲೂ ಕುಡಿತೀನಿ. ರೊಟ್ಟಿ ರೆಡಿ ಇದೆ, ಚಟ್ನಿ ರೆಡಿ ಇದೆ, ಬಾಕ್ಸ್ ರೆಡಿ ಇದೆ, ಶೇಕ್ ರೆಡಿ ಇದೆ. ಇವಾಗ ಕುಡಿಬೇಕು.
ಎಲ್ಲ ರೆಡಿ ಇದೆ, ಅರೆ ಒಂದು ಕುಡಿಯಲ್ಲ. ಮಮ್ಮಿ.
ಸ್ಕಂದನ ಕೈಲಿ ವಿಡಿಯೋ ಮಾಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ರೆಡಿ ಆಯಿತು, ಹೊರಡಬೇಕು. ಚಳಿ ಆಗ್ತಾ ಇದೆ, ಅದಕ್ಕೆ ಜಾಕೆಟ್ ಹಾಕೊಂಡು ಹೋಗೋಣ ಅಂತ. ಮತ್ತೆ
ಏನು ಮಾಡ್ತಾ ಇದ್ದೀರಾ ಮಮ್ಮಿ? ಏನು ಮಾಡ್ತಾ ಇದ್ದೀರಾ?
ಒಂದು ಹೊಸ ಲಿಪ್ಸ್ಟಿಕ್ ಇದು.
ಅಪ್ಪನ ದುಡ್ಡೆಲ್ಲ ಖಾಲಿ ಮಾಡಿ.
ಈ ಕಲರ್ನ ಹುಡುಕ್ತಿದ್ದೆ ಫ್ರೆಂಡ್ಸ್, ಬಟ್ ಸಿಗ್ತಿರ್ಲಿಲ್ಲ. ಅಂದರೆ nude colour, light colour, but ಸಿಕ್ಕಿದೆ. ನಿನ್ನೆನೋ ಮೊನ್ನೆನೋ ಸರ್ಚ್ ಮಾಡಿ.
ಗೈಸ್, ನಾನು ಮಾಡೋ ವೀಡಿಯೋ ಚೆನ್ನಾಗಿದೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಕಾಣಿಸ್ತಿದ್ಯಾ ಸ್ಕಂದ ಲಿಪ್ಸ್ಟಿಕ್ ಹಾಕೋದು?
ಕಾಣಿಸ್ತೈತೆ.
ಹಾಂ.
ಹ್ಞೂ.
ಅಲ್ಲ, ಈ ಲಿಪ್ಸ್ಟಿಕ್ ಕಾಣಿಸ್ತಿದ್ಯಾ ಹಾಕಿರೋದು?
ಹ್ಞೂ.
ಹಾಂ.
ಹ್ಞೂ.
ನಿಜ?
ಹ್ಞೂ, ಅದೇ ಮಾತು.
ಅದು ಗ್ಲಾಸ್.
ಎಲ್ಲ ಹಂಗೆ ತೋರಿಸಿ. ಇಲ್ಲಿಂದ ಕಾಣಿಸುತ್ತೈತೆ.
ಹ್ಞೂ.
ಕಾಣಿಸ್ತೈತೆ ಇಲ್ಲಿಂದ.
ಇದು ಚೆನ್ನಾಗಿದೆಯಾ ಇಲ್ವಾ?
ಚೆನ್ನಾಗೈತೆ.
ನಂಗೆ ಆ್ಯಕ್ಚುಲಿ ಇದೇ ಇಷ್ಟ ಆಯಿತು.
ಹೌದಾ?
ಹಾಕ್ದಂಗೆ ಅನ್ಸಲ್ಲ ಅಲ್ವಾ?
ಹ್ಞೂ.
ಕೊಡು. ಕಾಣಿಸ್ತಾನೆ ಇಲ್ಲ. ಚೆನ್ನಾಗಿದೆಯಾ ಫ್ರೆಂಡ್ಸ್ ಲಿಪ್ಸ್ಟಿಕ್ಕು? ನನಗೆ ಮೇಕಪ್ಪಲ್ಲಿ ಒಂದೇ ಒಂದು ಇಷ್ಟ ಇಲ್ಲ ಅಂದರೆ ಅದು ಲಿಪ್ಸ್ಟಿಕ್ ಹಚ್ಚೋದು. ಅದು ಏನೋ ನನಗೆ ಇಷ್ಟ ಆಗಲ್ಲ. ಬಟ್ ನಾನು ಆಲ್ಮೋಸ್ಟ್ ಲಿಪ್ ಗ್ಲಾಸೇ ಹಚ್ಚೋದು.
ಕೊಡಿ ನೋಡ್ತೀನಿ.
ನೋಡ್ರಿ, ಅವ್ರ ಅಪ್ಪಂಗೆ ಕಂಪ್ಲೇಂಟ್ ಮಾಡ್ತಾನೆ, ಅಪ್ಪ ನಿಮ್ಮ ದುಡ್ಡೆಲ್ಲ ಖಾಲಿ ಮಾಡ್ತಾಯ್ತಮ್ಮ ಲಿಪ್ಸ್ಟಿಕ್ ಎಲ್ಲ ತೊಗೊಂಡು ಅಂತ. ಹೊಟ್ಟಿದ್ದೀನಿ ಫ್ರೆಂಡ್ಸ್ ಈಗ.
ನೆನ್ನೆ ಒಂದು ಬಿಲ್ ಕಳ್ಸೋ ನೋಡಿ, ಕಳ್ಸೋ 2000 200 ಚಿಲ್ಲರೆ.
ಅವನಿಗೂ ಕಳಿಸ್ಬೇಕು ಮತ್ತು ಇದ್ಲವ್ರಿಗೂ ಕಳಿಸ್ಬೇಕಲ್ವ?
ಇದೊಂದು ಕಳಿಸ್ಬೇಕು, ಇದೊಂದು ಇವತ್ತು 700 ರೂಪಾಯಿ ಕಳಿಸು.
ಎಷ್ಟು, 700?
7 900 ಕಳಿಸ್ಬೇಕು ತಾನೆ ಇವತ್ತು? ಅಲ್ಲಿ 700 ಕಳಿಸು, ನೆನ್ನೆನೇ ಕಳಿಸ್ಬೇಕು.
ಟೋಟಲ್ ಎಷ್ಟು, 900?
ಅವ್ನು ಇನ್ನೂ ಜಾಸ್ತಿ ಮಾಡ್ಬೇಕು ನಾವು.
ಅಲ್ಲ, ಇವಾಗ ಯಾವುದೋ 900 ಅಂತ ಅಂದಲ್ಲ.
ಬೇಡ, ಇವತ್ತು ಕಳಿಸ್ತಾ.
ನೆನ್ನೆದು ಕಳಿಸ್ತೀನಿ.
700 ರೂಪಾಯಿ ಕಳಿಸು, ನಾನು ಮತ್ತೆ ಮಾತಾಡ್ತೀನಿ. 1200 ರೂಪಾಯಿ.
ಬಾ ಬಾ ಬೇಗ.
ಅವ್ನು ಇವತ್ತಿಗೂ ಕಳಿಸ್ತಾನೆ, ನಿನ್ನೆ ಕಳಿಸ್ತಾನೆ, ಮೊನ್ನೆ ಬಿಲ್.
ನಿನ್ನೆ ಇವತ್ತು ಹಾಕೋದಷ್ಟೇ. ಚಾರ್ಜರ್ ಹಾಕ್ತಾ ಇದ್ದಾರೆ, ಚಾರ್ಜರಲ್ಲ, ಚಾರ್ಜ್ ಹಾಕ್ತಾ ಇದ್ದಾರೆ UPSದು. ನೈಟ್ ಆ್ಯಕ್ಚುಲಿ ನಾವು ನೈಟೇ ಹಾಕೋದು. ನೈಟ್ ಜೋರು ಮಳೆ ಬರ್ತಾ ಇತ್ತಲ್ಲ ಅಂತ ಹಾಕಿಲ್ಲ, ಇವಾಗ ಹಾಕ್ತಾ ಇದ್ದಾರೆ. ಇನ್ನು ಸಂಜೆವರೆಗೂ ಹಾಕಲೇಬೇಕು. ಅಮ್ಮ, ಸಂಜೆವರೆಗೂ ಹಾಕ್ತೀಯಾ? 4 ಅವರ್ಸ್. ಹೊರಟೆ ಆಫೀಸಿಂದ, ಬಟ್ ಬಸ್ಗೆ ವೆಯ್ಟ್ ಮಾಡ್ತಾಯಿದ್ದೀನಿ.
ಅಮ್ಮ ಫುಲ್ ಬ್ಯುಸಿ ಆಗಿದ್ದಾರೆ, ವೀಡಿಯೋ ಮಾಡೋಣ ಅಂದ್ಕೊಂಡೆ. ನೋಡಿ ಅಪ್ಪ. ಈಗ ನಂಗೆ ಫಿಶ್ ತಲೆ ಹಾಕೋರೆ, ನನ್ನ ಸರ್ವಿಂಗ್ ಇದು.
ಶಾಪಿಂದ ನಾನು ಅವನು ಹೊರಟ್ವಿ. ಇವನಿದ್ರೆ ಅಲ್ಲಿ ತಲೆ ತಿಂತಾನೆ ಅಂತ ಕರ್ಕೊಂಡು ಬಂದ್ಬಿಟ್ಟೆ. ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಿ. ಶಾಪಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ, ಆ್ಯಸ್ ಯೂಶುವಲ್ ಗೊತ್ತಿರುತ್ತೆ, ಕ್ರೌಡ್ ಇರ್ತಾರೆ, ಕಸ್ಟಮರ್ ಜೊತೆ ಬ್ಯುಸಿ ಇರ್ತೀವಿ, ಅಲ್ಲಿ ಕೊಡೋದೇ ಆಗೋಗುತ್ತೆ. ಎಲ್ಲ ಮುಗ್ದಿತ್ತು ಆಲ್ಮೋಸ್ಟು 9 ಓ ಕ್ಲಾಕಿಗೆ ಕಂಪ್ಲೀಟ್ ಆಗಿತ್ತು. ಒಬ್ಬರು ಫ್ರಾಂಚೈಸಿ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದರು, ಅವ್ರ ಹತ್ರನೂ ಮಾತಾಡಿ ಕಳಿಸಿದ್ವಿ. ಮತ್ತೇನು, ನಾನು ಬೇಗ ಬಂದೆ because ಇವನಿಗೆ
ಏನಿಲ್ಲ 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 ಫ್ರೆಂಡ್ಸ್, ಆ ಮನೆ ಒಳಗಡೆ ಹೇಳ್ತೀನಿ, ಹಾಕಂತ ತೋರಿಸ್ತೀನಿ ಫ್ರೆಂಡ್ಸ್. ಆಮೇಲೆ ಅದನ್ಕೊಂಡು ಸರಿ ಬನ್ನಿ, ಹೋಗಿ ನೀವು ಹೋಗಿ ಫಸ್ಟು ಗೈಸ್.
ಅವನಿಗೆ ಸ್ಲಿಪ್ಪರ್ ಇರಲಿಲ್ಲ, ಎಲ್ಲ ಕಿತ್ತಾಕೊಂಡಿದ್ದ, ಮತ್ತು ಶೂ ಇರಲಿಲ್ಲ. ಏನಂದರೆ ಯಾವುದು ಬಾಳಿಕೆ ಬರ್ಸ್ಕೊಳ್ಳಲ್ಲ, ಎಲ್ಲ ಹಾಳು ಮಾಡ್ತಾನೆ, ಅದಕ್ಕೆ ಕೊಡಿಸಿರ್ಲಿಲ್ಲ. ಈಗ ಸ್ಲಿಪ್ಪರ್ ತೆಗೆಸ್ಕೊಂಡು ಬಂದವನೆ.
ಇನ್ನೊಂದು ಶೂ ತೋರಿಸ್ತೀನಿ.
ಸೊ ಗೀಸರ್ ಅನ್ನೋದು ಇದಕ್ಕೆ ಲೇಟ್ ಆಯಿತು. 9 ಗಂಟೆ ಮನೆ ಬಿಟ್ಟಾಗ, ಅಲ್ಲ ಅಂಗಡಿ ಬಿಟ್ಟಾಗ ಆಲ್ಮೋಸ್ಟ್ 10:15 ಆಯಿತು ಮನೆಗೆ ಬರೋ ಅಷ್ಟರಲ್ಲಿ. ನಂಗೆ ಈ ಶೂ ನಿಜ ಇಷ್ಟ ಆಗಿಲ್ಲ, ಅವ್ನಿಗೇನೋಪ್ಪ ಇಷ್ಟ ಆಯಿತು, ನಾನು ಬೇಡ ಅಂತ ಇದ್ದೀನಿ.
ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ಆಯ್ತಾ?
ಎಷ್ಟು ಈಸಿ ಆಗಿದೆ ಅಂದ್ರೆ ನಿಮ್ಗೆ ಇಷ್ಟೊಂದು
ರೆಡ್ ಕಲರ್ ಯಾರ್ಯಾರಿಗೆ ರೆಡ್ ಕಲರ್ ಇಷ್ಟ ಕಮೆಂಟ್ ಮಾಡಿ.
ಓಕೆ, ಅವರು ಓದ್ತಾ ಇದ್ದಾರೆ. ಸೋನಾ, ಓದಿದ್ಯಾ?
ಇಂಗ್ಲೀಷ್.
ಹಾಂ, ಅದೇ ಇಂಗ್ಲೀಷ್ ನಾವೇ ಹೇಳ್ಕೊಟ್ಟಿರೋದು, ನಾವೇ ಓದಿಸಿರೋದು.
ಗ್ರಾಮರ್.
ಈಗ ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಆಲ್ಮೋಸ್ಟ್ 11 ಗಂಟೆ, ಇನ್ನೂ ಅವಿನಾಶ್ ಬಂದಿಲ್ಲ.
ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಅವನಿಗೆ ಬೈದಿದ್ದೀನಿ ಫ್ರೆಂಡ್ಸ್, ಯಾವಾಗಲೂ ಬಾಯಲ್ಲಿ ಬೆಟ್ಟಿಕೊಂಡು ಬೆಟ್ಟಿಕೊಂಡು ಥೂ. ಎಲ್ಲ ಬೈತಾರೆ ಒಳ್ಳೆ, ಇನ್ನೂ ಚಿಕ್ಕ ಮಗುನಾ ಅಂತ. ನಾಚಿಕೆ ಆಗ್ಬೇಕು ನಿನಗೆ. ಇನ್ನೂ ಬೆಟ್ಟಾಕೊಂಡು ಚಿಪ್ತಾ ಇರು, ದೊಡ್ಡವನಾಗೋವರೆಗೂ ಚಿಪ್ತಾನೇ ಇರು. ಅವ್ನು ಯಾವಾಗಲೂ ಇದ್ದಿದ್ದೆ ಫ್ರೆಂಡ್ಸ್, ಯಾವಾಗಲೂ ಬಾಯಿಗೆ ಬೆಟ್ಟ ಹಾಕೊಂಡು ಚಿಪ್ತಾನೇ ಇರ್ತಾನೆ. ಥೂ, ನಾಚಿಕೆ ಆಗತ್ತಪ್ಪ. ಎಲ್ಲ ಬೈತಾರೆ, ಬೈಸ್ಕೊಂಡ್ರೂ ಚಿಪ್ತಾನೇ ಇರ್ತಾನೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್, ಗುಡ್ ನೈಟ್. ಅಲ್ಲ, ಗುಡ್ ನೈಟ್.